ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ SC ST ಮಹಿಳೆಯರಿಗೆ ಮಾತ್ರ ಉಚಿತ 2,000 ಹಣ ಜಮಾ ಆಗಿದೆ ಸ್ನೇಹಿತರೆ. ಅದರ ಜೊತೆಗೆ ಬೇರೆ ಇರುವಂತಹ ಮಹಿಳೆಯರಿಗೆ ಒಂದು ದೊಡ್ಡ ಶಾಕ್ ಕೂಡ ಕೊಟ್ಟಿದೆ ರಾಜ್ಯ ಸರ್ಕಾರ ಅಂತಾನೆ ಹೇಳ್ಬೋದು. ಅದು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳೋದಾದ್ರೆ gruhalakshmiyojane 11ನೇ ಕಂತಿನ ಹಣ ಖಂಡಿತವಾಗ್ಲೂ ಜಮಾ ಆಗಿದೆ. ಈಗಾಗಲೇ ನೀವು ನೋಡ್ಬೋದು, ಕಲಬುರಗಿ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ gruhalakshmiyojane 11ನೇ ಕಂತಿನ ಹಣವನ್ನ ಸಾಕಷ್ಟು ಜನ ಮಹಿಳೆಯರು ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಕೆಲವೊಂದಿಷ್ಟು ಜಿಲ್ಲೆಯ ಮಹಿಳೆಯರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಹಾವೇರಿ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹಾಗೆ ದಾವಣಗೆರೆ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಹಾಗೆ ಶಿವಮೊಗ್ಗ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಕುಂದಾಪುರ ಆಗಿರ್ಬೋದು, ಜೊತೆಗೆ ಸೊ ನೀವು ಬೇರೆ ಬೇರೆ ಡಿಸ್ಟಿಕ್ ಇಂದ ಏನ್ ಹೇಳ್ತಾ ಇದ್ದೀರಾ, ನಮ್ಮ ಜಿಲ್ಲೆಗಳಿಗೆ ಯಾವುದೇ ರೀತಿಯಾಗಿ gruhalakshmiyojane ಹಣ ಬಂದೇ ಇಲ್ಲ, 11ನೇ ಕಂತಿನ ಹಣ ನಮಗೆ ಯಾವುದೇ ರೀತಿಯಾಗಿ ಕ್ರೆಡಿಟ್ ಆಗಿಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಬಟ್ ಇಲ್ಲಿ ಹಣ ಬಂದಿರೋರು ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ, ಬರ್ದೇ ಇದ್ದವರು ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿ. ಇಲ್ಲಿ ಹೇಳೋದಾದ್ರೆ ಸರ್ಕಾರದಿಂದ ಏನ್ ಹೇಳ್ತಾ ಇದ್ದಾರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತಹ ಮಾತಿದು. ವಿಡಿಯೋ ಎಂಡಲ್ಲಿ ನಾನು ಕ್ಲಿಪ್ಪಿಂಗ್ ಅನ್ನು ಕೂಡ ಆಡ್ ಮಾಡ್ತೀನಿ. ಏನಂತ ಹೇಳಿದಾರೆ ಅಂದ್ರೆ, ಸೊ ನಾವು ಇಲ್ಲಿ 11ನೇ ಕಂತಿನ uchitha2000 ಹಣವನ್ನ ಸೊ ನಾವು SC ಮತ್ತೆ ST ಮಹಿಳೆಯರಿಗೆ ಮಾತ್ರ gruhalakshmiyojane 11ನೇ ಕಂತಿನ ಹಣವನ್ನ 2,000 ಹಣವನ್ನ ಜಮಾ ಮಾಡಿದೀವಿ. ಸೊ ರಾಜ್ಯದಲ್ಲಿ SC ST ಮಹಿಳೆಯರಿಗೆ ಮಾತ್ರ 11ನೇ ಕಂತಿನ ಹಣವನ್ನ ಜಮಾ ಮಾಡಿದೀವಿ ಅಂತ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಅವರಿಗೆ ನಾವು ಇಲ್ಲಿ ಮೊದಲ ಆದ್ಯತೆಯನ್ನ ಕೂಡ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಬೇರೆ ಮಹಿಳೆಯರಿಗೆ ಬರಲ್ವಾ, ನಾವೇನು ವೋಟ್ ಮಾಡಿಲ್ವಾ ಅಂತ ಸಾಕಷ್ಟು ಜನರ ಮಹಿಳೆಯರ ಪ್ರಶ್ನೆ ಕೂಡ ಕಾಡಿದೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಬೇರೆ ಮಹಿಳೆಯರಿಗೆ ಬರಲ್ಲ ಅಂತ ಕೂಡ ಎಲ್ಲೂ ಕೂಡ ಹೇಳಿಲ್ಲ. ಬಟ್ ಇಲ್ಲಿ ಯಾಕೆ ಅವರಿಗೆ ಮೊದಲ ಆದ್ಯತೆಯನ್ನ ಕೊಟ್ಟಿದ್ದಾರೆ ಅಂತ ನೀವು ಕೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ SC ST ಸಮುದಾಯಕ್ಕೆ ಅಂತ ಹಣವನ್ನ ಮೀಸಲಿಟ್ಟಿರುವ ಹಣದಲ್ಲಿ ಸೊ gruhalakshmiyojane ಹಣವನ್ನ ಕೊಡ್ತಾ ಇದ್ದಾರೆ, ಎಲ್ಲಾ ಮಹಿಳೆಯರಿಗೂ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸೊ ಮೊದಲ ಆದ್ಯತೆಯನ್ನ SC ST ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅನ್ನೋದು ಒಂದು ಸರ್ಕಾರದ ರೂಲ್ಸು. ಹಾಗೇನೆ ಬೇರೆ ಬೇರೆ ಸವಲತ್ತುಗಳಾಗ್ಲಿ ಅಥವಾ ಬೇರೆ ಬೇರೆ ಯೋಜನೆ ಅಡಿಯಲ್ಲೂ ಕೂಡ ಅವರಿಗೆ ಮೊದಲು ಪ್ರಾಮುಖ್ಯತೆಯನ್ನು ಕೊಡೋದ್ರಿಂದ ಸೊ ಇವತ್ತಿನ 11ನೇ ಕಂತಿನ ಹಣದಲ್ಲೂ ಕೂಡ ಅವರಿಗೆ ಮೊದಲು ಆದ್ಯತೆಯನ್ನ ಕೊಟ್ಟಿದ್ದಾರೆ ಸರ್ಕಾರ. ಸೊ ಹಾಗಾದ್ರೆ ಬೇರೆಯವರಿಗೆ gruhalakshmiyojane ಹಣ ಬರೋದಿಲ್ವಾ ಅಂತ ನೀವು ಕೇಳ್ಬೋದು. ಎಲ್ಲಾ ಮಹಿಳೆಯರು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ 11ನೇ ಕಂತಿನ ಹಣ ಜಮಾ ಆಗೇ ಆಗತ್ತೆ.
ಆದ್ರೆ ಸೊ ಇದು ಇವಾಗಲೇ ಬರೋದಿಲ್ಲ. ಸೊ ಇವತ್ತಿನ ಆಲ್ರೆಡಿ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ಏನ್ ಬೇಕು ಅಮೌಂಟು ಅದನ್ನ ಟ್ರೆಸರಿಯಿಂದ DBT ಮುಖಾಂತರ ಟ್ರಾನ್ಸ್ಫರ್ ಕೂಡ ಮಾಡಿದ್ದಾರೆ. ಆದ್ರೆ ಹಣ ಬರ್ಲಿಕ್ಕೆ ಸೊ 1 or 2 days ಆಗ್ಬೋದು, ಅಥವಾ ಜುಲೈ 15ನೇ ತಾರೀಕು ಒಳಗಡೆನೆ gruhalakshmiyojane 11ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಹಾಗೆ 12ನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ, ಅದು ಕೂಡ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ರಲ್ಲ ಅಂತ ನೀವು ಕೇಳ್ಬೋದು. ಖಂಡಿತ ಹೌದು, ಜುಲೈ 15ನೇ ತಾರೀಕು ನಂತರ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಒಂದೇ ತಿಂಗಳಲ್ಲಿ ಎರಡೂ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಹಾಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ SC,ST ಮಹಿಳೆಯರಿಗೆ ಸಿಕ್ಕಿದೆ. ದಯವಿಟ್ಟು ನಿಮ್ಗೆ ಏನಾದ್ರೂ ಹಣ ಬಂದಿದ್ರೆ ತಪ್ಪದೆ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕೆ ಅಂದ್ರೆ ಸೊ ಸರ್ಕಾರದಿಂದ ಕೊಟ್ಟಿರುವಂತಹ ಇದೊಂದು ಒಂದು ಒಳ್ಳೆಯ ಮಾಹಿತಿ, ಜೊತೆಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಾವು ಜಮಾ 100% ಮಾಡಿದೀವಿ ರಾಜ್ಯದ ಮಹಿಳೆಯರಿಗೆ, SC,ST ಮಹಿಳೆಯರಿಗೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಬಂದಿದ್ರೆ, ಯಾರಾದ್ರೂ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ, ಬರ್ದೇ ಇದ್ದವರು ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಹಣ ಸಿಗದೆ ಇದ್ರೆ ನೀವು ಚೆಕ್ ಮಾಡಿಸ್ಬೋದು, ಹಣ ಬಂದಿಲ್ಲ ಅಂದ್ರೆ ನಿಮ್ಗೂ ಕೂಡ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ ಆಗೋದು ಬೇಡ. ಆ ಒಂದು ಕಾರಣಕ್ಕೋಸ್ಕರ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಹೇಳ್ಬೋದು, ಸೊ ನಮ್ಗೆ ಹಣ ಬಂದಿದೆ ಅಂತ, ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಹಾಗಾಗಿ ಬೇರೆ ಬೇರೆ ಮಹಿಳೆಯರಿಗೂ ಕೂಡ ಇಲ್ಲಿ ಹಣ ಸಿಗತ್ತೆ. ಜೊತೆಗೆ ನೀವು ನೋಡ್ಬೋದು, ಇಲ್ಲಿ ನಿಮಗೆ 15% ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಕ್ಯಾನ್ಸಲ್ ಆಗತ್ತೆ. ಸೊ ಯಾಕೆ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಯಾರೆಲ್ಲ fake ration card, fake Aadhaar card, ಹಾಗೆ GST file ಮಾಡ್ತಾ ಇದ್ದವರು, ಹಾಗೆ ಟ್ಯಾಕ್ಸ್ ಪೇಯರ್ ಯಾರೆಲ್ಲ ಗೊತ್ತಿದ್ದು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನ ಹಾಕಿ ಈಗ ಅರ್ಜಿಯನ್ನ ಪಡ್ಕೊಂತಾ ಇದ್ದೀರಲ್ವಾ, ಅವರಿಗೆಲ್ಲರಿಗೂ ಕೂಡ gruhalakshmiyojane 11ನೇ ಕಂತಿನ ಹಣ ಪೂರ್ತಿಯಾಗಿ ಕ್ಯಾನ್ಸಲ್ ಆಗತ್ತೆ. ಯಾವುದೇ ಕಾರಣಕ್ಕೆ ನಿಮಗೆ ಹಣ ಬರೋದಿಲ್ಲ. ಸೊ ನಿಮಗೆ ಇದೇ ತಿಂಗಳಲ್ಲಿ 2 ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಲಿದೆ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ನಿಮಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲೊಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಯಾರೆಲ್ಲ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಪೆಂಡಿಂಗ್ ಇದೆ ಪೆಂಡಿಂಗ್ ಇದೆ ಅಂತ ಹೇಳ್ತಿದ್ದೀರಲ್ವಾ, ಅವರಿಗೆಲ್ಲರಿಗೂ ಕೂಡ 11ನೇ ಕಂತಿನಲ್ಲಿ ಆಡ್ ಆನ್ ಆಗಿ ಬರುತ್ತೆ. ಸೊ ಇದೊಂದು ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇನ್ನೊಂದು ಫ್ರೀ ಬಸ್ ಯೋಜನೆಯಲ್ಲಿ ಮತ್ತೊಂದು ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ ಸ್ನೇಹಿತರೆ. ಈ ರೂಲ್ಸ್ ಆಲ್ಮೋಸ್ಟ್ ತುಂಬಾ ಟೈಮಿಂದನೂ ಇದೆ, ಆದ್ರೆ ಈಗಲೂ ಕೂಡ ಅದು ಜಾರಿಯಲ್ಲಿದೆ. ಸೊ ನಿಮ್ಗೆ ಗೊತ್ತಿಲ್ಲ ಅನ್ನೋರಿಗೆ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, KSRTC ಆಗಿರ್ಬೋದು, BMTC ಬಸ್ಸಲ್ಲಿ ಓಡಾಡ್ತಾ ಇರೋರು, ಸೊ ಟಿಕೆಟ್ ಅನ್ನ ಕೇಳಿ ಪಡೆದುಕೊಳ್ಳಿ. ಟಿಕೆಟ್ ಅನ್ನ ಕೇಳದೆ ನೀವು ಹಾಗೆ ಟ್ರಾವೆಲ್ ಮಾಡ್ತಾ ಇದ್ರೆ, ಸೊ ಹೇಗಿದ್ರು ಫ್ರೀ ಟಿಕೆಟ್ ಅಲ್ವಾ ಅಂತ, ಸೊ ನಿಮ್ಗೆ ದಂಡ ಕೂಡ ವಿಧಿಸಲಾಗತ್ತೆ ಸರ್ಕಾರದ ಕಡೆಯಿಂದ. ಅದರ ಜೊತೆಗೆ ಯಾರೆಲ್ಲ ನೀವು ನೋಡ್ತಾ ಇರ್ಬೋದು KSRTC ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಸೊ ಅವರು ನಿಮ್ಮ ಫೋನ್ ಅನ್ನ ವಾಲ್ಯೂಮ್ನ ಜೋರಾಗಿ ಸಾಂಗ್ ಹಾಕಿ ಇಟ್ಕೊಳ್ಳೋದು ಅಥವಾ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಲೌಡ್ ಸ್ಪೀಕರ್ ಅಲ್ಲಿ ಇಟ್ಕೊಂಡು ವಿಡಿಯೋಗಳನ್ನ ನೋಡುವಂಥದ್ದು, ಈ ರೀತಿ ಏನಾದ್ರೂ ಮಾಡಿದ್ರೆ ಸೊ ಸರ್ಕಾರದ ಕಡೆಯಿಂದ ಇದು ಯಾವುದೇ ರೀತಿಯಾಗಿ ರೂಲ್ಸ್ ಅನ್ನ ಆ್ಯಡ್ ಮಾಡೋದಿಲ್ಲ. ಸೊ ಈಗ ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ. ಯಾರು ಕೂಡ ಈಗ ನೋಡ್ತಾ ಇರ್ಬೋದು, ಮ್ಯೂಸಿಕ್ ಹಾಕೊಂಡು ಹೋಗ್ತಾ ಇರ್ತಾರೆ ಬಸ್ಸಲ್ಲಿ ಇಯರ್ಫೋನ್ ಇಲ್ಲದೆ ಇದ್ದಾಗ, ಅಥವಾ ವಿಡಿಯೋಗಳನ್ನ ಫಿಲಮ್ ನೋಡ್ತಾ ಇರ್ಬೇಕಾದ್ರೆ ವಿಡಿಯೋಗಳನ್ನ ಲೌಡ್ ಸ್ಪೀಕರ್ ಅಲ್ಲಿ ಇಟ್ಕೊಂಡು ಹೋಗುವಂಥದ್ದು, ಈ ತರ ಹೊಸ ರೂಲ್ಸ್ಗಳು ಖಂಡಿತ ಇಲ್ಲ. ಇದನ್ನೆಲ್ಲವನ್ನು ಕೂಡ ನಿಷೇಧ ಮಾಡಿದೆ ಸರ್ಕಾರ. ಆ ರೀತಿ ಯಾರು ಮಾಡಿದ್ರೆ ಸೊ ಅವರು ಸರ್ಕಾರಕ್ಕೆ ಕಾನೂನಿಗೆ ಬದ್ಧವಾಗಿರ್ಬೇಕು. ಜೊತೆಗೆ ನೀವು ಹೇಳಿರುವಂತಹ ಮಾತನ್ನ ಏನಾದ್ರೂ ಕೇಳದೆ ಇದ್ರೆ ಸೊ ನಿಮ್ಮನ್ನ ಕಂಡಕ್ಟ್ರು ಯಾವ ಸ್ಟಾಪ್ ಅಲ್ಲೂ ಬೇಕಾದ್ರೂ ಇಳಿಸ್ಬಿಟ್ಟು ಹೋಗ್ಬೋದು. ಅಂದ್ರೆ ಇಳಿಸ್ಬಿಟ್ಟು ಹೋಗ್ಬೋದು ಅಂದ್ರೆ ಈಗ ಅವ್ರು ಹೇಳ್ಬೋದು ನಿಮ್ಗೆ, ಸಾಂಗ್ ವಾಲ್ಯೂಮ್ ಕಡಿಮೆ ಮಾಡಿ, ಜೋರಾಗಿ ಹಾಡು ಹಾಕಬೇಡಿ, ಸೊ ನೀವು ಇಯರ್ಫೋನ್ನ ಯೂಸ್ ಮಾಡಿ ಅಂತ ಹೇಳ್ಬೋದು. ಇಲ್ಲ ನಾನು ಜೋರಾಗಿ ಹಾಡು ಹಾಕುವಂಥದ್ದು ಅಥವಾ ನಾನು ಜೋರಾಗಿ ವಿಡಿಯೋನ ನೋಡುವಂಥದ್ದು ಅಂತ ನೀವೇನಾದ್ರು ಕಂಡಕ್ಟರ್ಗೆ ತಿರುಗುತ್ತರವನ್ನ ಕೊಡುವಂಥದ್ದು ಅಥವಾ ಅವ್ರು ಹೇಳಿರುವಂಥ ಮಾತನ್ನ ಕೇಳದೆ ಇರುವಂಥದ್ದು ಮಾಡಿದ್ರೆ ಸೊ ಕಂಡಕ್ಟ್ರು ನಿಮಗೆ ಸೊ ನೆಕ್ಸ್ಟ್ ನಿಮ್ಗೆ ಏನ್ ಬರುತ್ತೆ, ಸ್ಟೇಷನ್ ಬರುತ್ತಲ್ವಾ, ಸೊ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ನಾವೇನ್ ಹೇಳ್ತೀವಿ ಬಸ್ ಸ್ಟ್ಯಾಂಡ್, ಆ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಮ್ಮನ್ನ ಇಳಿಸಿ ಹೋಗುವಂತ ರೈಟ್ಸ್ ಕೂಡ ಕಂಡಕ್ಟರ್ಗಿದೆ. ಇದು ಸರ್ಕಾರನೇ ಕೊಟ್ಟಿರುವಂತಹ ಹೊಸ ರೂಲ್ಸ್. ಯಾಕಂದ್ರೆ ಬೇರೆ ಪ್ರಯಾಣಿಕರಿಗೆ ತೊಂದರೆ ಆಗ್ಬಾರ್ದು ಅಂತ. ಇದು ತುಂಬಾ ಟೈಮಿಂದ ಇದೆ. ಬಟ್ ಆದ್ರೂ ಕೂಡ ಕೆಲವೊಂದಿಷ್ಟು ಜನ ಸಾಂಗ್ ಹಾಕೊಂಡು ಹೋಗುವಂಥದ್ದು, ವಿಡಿಯೋಗಳನ್ನ ನೋಡುವ, ನಗು ಆಡುವಂಥದ್ದು, ಈ ತರ ಎಲ್ಲ ಕೂಡ ಮಾಡ್ತಾರೆ. ಇದರಿಂದ ಸಾಕಷ್ಟು ಜನರಿಗೆ ತೊಂದರೆ ಕೂಡ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಹಾಗೇನೆ ಇಲ್ಲಿ ತುಂಬಾ ಜನ ನೀವು ನೋಡ್ಬೋದು, ತುಂಬಾ ವಯಸ್ಸಾದವರು ಬಂದ್ರು ಕೂಡ ಸೀಟನ್ನ ಬಿಟ್ಕೊಡದೆ ಇರುವಂತವ್ರು ಕೂಡ ಇದ್ದಾರೆ. ಆ ತರ ಯಾರು ಕೂಡ ಮಾಡಬೇಡಿ. ದಯವಿಟ್ಟು ಹೋಗಿ ಯಾರು ವಯಸ್ಸಾದವರು ಅಥವಾ ಪ್ರೆಗ್ನೆಂಟ್ ವುಮೆನ್ ಆಗಿರ್ಬೋದು ಅಥವಾ ವಯಸ್ಸಾಗಿರುವಂತ ಅಜ್ಜ ಅಜ್ಜಿ ಬಂದಿರ್ಬೋದು ಅಥವಾ ಯಾರಾದ್ರೂ ಹುಷಾರಿಲ್ಲ ಅಂದ್ರೆ ದಯವಿಟ್ಟು ಸೀಟನ್ನು ಕೂಡ ಬಿಟ್ಕೊಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಮಾಡಿದ್ರು ಈ ಕಮೆಂಟ್ ಅನ್ನ ನೋಡ್ತಾ ಇದ್ರೆ ಹಾಗೆ ನೆನೆಸ್ಕೊಂಡ್ರೆ ತುಂಬಾನೇ ನಗು ಬರುತ್ತೆ ಅಂತಾನೆ ಹೇಳ್ಬೋದು. ಬಟ್ ಈ ಕಮೆಂಟ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಶೇರ್ ಮಾಡ್ಕೊಂತಾ ಇದ್ದೀನಿ. ಸೊ ಏನಂತ ಹೇಳಿದ್ರು ಅಂದ್ರೆ, ಸೊ ಮುಂಚೆ ಎಲ್ಲ KSRTC ಬಸ್ಸಲ್ಲಿ ಮಹಿಳೆಯರು ಬಸ್ ಸೀಟನ್ನ ಹತ್ತಿದಾಗ ಸೊ ಸೀಟ್ ಬಿಟ್ಕೊಡಿ, ನಮ್ಗೆ ವಾಮಿಟ್ ಬರುತ್ತೆ, ವಿಂಡೋ ಸೈಡ್ ಸೀಟ್ ಬೇಕು ಅಂತ ಕೇಳ್ತಾ ಇದ್ರು. ಬಟ್ ಈಗ ಫ್ರೀ ಬಸ್ ಯೋಜನೆ ಮಾಡಿದ್ಮೇಲೆ ಸೊ ಯಾವ ಮಹಿಳೆಯರಿಗೂ ಕೂಡ ವಾಮಿಟ್ ಬರ್ತಾ ಇಲ್ಲ. ಸೊ ಎಲ್ಲರೂ ಕೂಡ ತುಂಬಾ ಲಾಂಗ್ ಜರ್ನಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹಾಗೆ ಸೀಟ್ ಬಿಟ್ಕೊಡಿ ಅಂತ ಕೇಳ್ತಾನೆ ಇಲ್ಲ, ಯಾಕಂದ್ರೆ ಅವರೇ ಮೊದಲು ಹೋಗಿ ಸೀಟನ್ನ ಹಿಡ್ಕೊಂತಾ ಇದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಮತ್ತೆ ಯಾಕೆ ಅವರಿಗೆ ಫ್ರೀ ಬಸ್ ಮಾಡಬೇಕು, ಹಾಗೆ ಮುಂಚೆ ಎಲ್ಲ ಹೇಗೆ ವಾಮಿಟ್ ಬರ್ತಾ ಇತ್ತು ಅನ್ನೋದು ಒಂದಿಷ್ಟು ಕಮೆಂಟ್ ಅನ್ನ ಮಾಡಿದ್ರು. ಈ ಕಮೆಂಟ್ ಅನ್ನ ನೋಡಿದಾಗ ಒಂದಿಷ್ಟು ನಗು ಕೂಡ ಬರುತ್ತೆ, ಯಾವ ರೀತಿಯಾಗಿ ಜನರು ಯೋಚನೆ ಮಾಡ್ತಾರೆ ಅನ್ನೋದು ಕೂಡ ಅನ್ಸುತ್ತೆ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರು ಅದೇ ರೀತಿ ಮಾಡ್ತಾರೆ, ಮಹಿಳೆಯರಾಗ್ಲಿ ಅಥವಾ ಪುರುಷರಾಗ್ಲಿ ಎಲ್ಲರೂ ಕೂಡ ಮಾಡ್ತಾರೆ. ಯಾಕಂದ್ರೆ ನಿಂತ್ಕೋಬೇಕು ಅನ್ಸ್ತಾ, ತುಂಬಾ ದೂರ ಲಾಂಗ್ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಥವಾ ಮಕ್ಕಳನ್ನ ಎತ್ಕೊಂಡಿರ್ತಾರೆ, ಸೀಟನ್ನ ಬಿಟ್ಕೊಟ್ಟಿಲ್ಲ ಅಂದ್ರೆ ಸೊ ನಮ್ಗೆ ವಾಮಿಟ್ ಬರ್ತಿದೆ, ದಯವಿಟ್ಟು ವಿಂಡೋ ಸೈಡ್ ಸೀಟ್ ಬಿಟ್ಕೊಡಿ ಅಂತ ಎಲ್ಲರೂ ಕೂಡ ಒಂದು ಏಜ್ ಅಲ್ಲಿ ಮಾಡಿರ್ತಾರೆ. ಈ ತರ ಕಾಲೇಜಿಗೆ ಹೋಗುವಂತವ್ರಾಗ್ಲಿ ಅಥವಾ ಬೇರೆ ಬೇರೆ ಮಹಿಳೆಯರಾಗ್ಲಿ ಈ ತರ ಮಾಡಿರ್ತಾರೆ. ಯಾಕಂದ್ರೆ ಅವಾಗ ವಾಮಿಟ್ ಬರ್ತಿದೆ ಅಂದಾಗ ನಿಜವಾಗ್ಲೂ ಸೀಟನ್ನ ಬಿಟ್ಕೊಡ್ತಾರೆ ಜನ ಕೂಡ. ಬಟ್ ಈಗ ಏನಾಗ್ತಿದೆ ಅಂದ್ರೆ ಸೊ ಫ್ರೀ ಬಸ್ ಬಿಟ್ಟ ಮೇಲೆ ಯಾವ ಮಹಿಳೆಯರಿಗೂ ಕೂಡ ವಾಮಿಟ್ ಬರ್ತಿದೆ ಅಂತ ಕೇಳುವಂತಹ ರಿಸ್ಕೇ ಇಲ್ಲ. ಜೊತೆಗೆ ಯಾವ ಮಹಿಳೆಯರು ಕೂಡ ವಾಮಿಟ್ ಬರ್ತಿದೆ ನಮ್ಗೆ ಸೀಟ್ ಬಿಟ್ಕೊಡಿ ಅಂತ ಹೇಳುವಂತಹ ಅಚಾನಕ ಕೂಡ ಬಂದಿಲ್ಲ. ಹಾಗೇನೆ ಡೈರೆಕ್ಟ್ ಆಗಿ ಅವರಿಗೆ ವಾಮಿಟ್ ಕೂಡ ಬರ್ತಾ ಇಲ್ಲ, ಆರಾಮಾಗಿ ಹೋಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಫ್ರೀ ಬಸ್ಸಿನ ಪರಿಣಾಮ ಅಂತ ಹೇಳಿ ಒಂದಿಷ್ಟು ಕಮೆಂಟ್ ಅನ್ನ ಮಾಡಿದ್ರು. ಸೊ ಇದನ್ನು ನೋಡಿ ನಗು ಕೂಡ ಬರುತ್ತೆ, ಜೊತೆಗೆ ಒಂದಿಷ್ಟು ಯಾವ ರೀತಿಯಾಗಿ ಕಮೆಂಟ್ ಮಾಡ್ತಾರೆ ಅಂತ ಯೋಚನೆ ಕೂಡ ಬಂತು. ಸೊ ಇದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಲಿಕ್ಕೆ ಇಟ್ಕೊಂಡ್ಬಿಡ್ತೀನಿ. ಹಾಗೆ ನಿಮ್ಗೆ ಈ ಫ್ರೀ ಬಸ್ ಯೋಜನೆ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಎಷ್ಟು ಉಪಯೋಗ ಅಂತ. ಹಾಗೆ gruhalakshmiyojane ಹಣ ಬಂದಿಲ್ಲ ಅಂತ ಯೋಚನೆ ಮಾಡ್ಬಿಡಿ, ಖಂಡಿತ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.